Aata ಮತ್ತು ಇನ್ನಿತರ ಸಣ್ಣ ಕಥೆಗಳ ಸಂಗ್ರಹ. ಬರೆದವರು ಯಶವಂತ ಚಿತ್ತಾಲ. ಪುಸ್ತಕ ಒಂದು. ಸೆರೆ. ಹೊನ್ನಪ್ಪಾಚಾರ್ಯ ಮನೆಗೆ ಹೋಗಿ ಒಂದು ಸಂಜೆಯ ಮಟ್ಟಿಗೆ ಸ್ವಲ್ಪ ಕರಗಸ ಬೇಕಾಗಿತ್ತು ಎಂದು ಹೇಳಿ ಪಡ್ಕೊಂಡು ಹಾಗೆ ಏಕನಾಥ ಶೆಟ್ಟಿಯ ಅಂಗಡಿಯಲ್ಲಿ ಪಾವು ಸೇರು ಮೊಳೆಗಳನ್ನು ಕೊಂಡು ಆ ಹಳೆ ಮನೆಯನ್ನು ತಲುಪುವುದರೊಳಗೆ ಹೊತ್ತು ಕಂತಲಿಕ್ಕೆ ಬಂದಿತ್ತು. ಮನೆಯಲ್ಲಂದು ಪಿತೃಪಕ್ಷ, ಊಟಕ್ಕೇ ತಡವಾಗಿತ್ತು. ಊಟ ಮುಗಿದದ್ದೇ ಭಟ್ಟರಿಂದ ಮಂತ್ರಾಕ್ಷತೆ ಆಶೀರ್ವಾದ ಪಡೆದು ತಲೆ ನೋಯುತ್ತದೆ ಎಂದು ಕೋಣೆಯನ್ನು ಸೇರಿ ಮಂಚದ ಮೇಲೆ ಅಡ್ಡವಾದವನ ಕಿವಿಯಲ್ಲಿ ಭಟ್ಟರೊಂದಿಗೆ ಅಮ್ಮ ಬಿಚ್ಚಿದ ತನ್ನ ಮದುವೆಯ ಪುರಾಣ ಬಿದ್ದದೇ ಕಿಡಿಕಿಡಿಯಾದ. ಥತ್ತಿವರ, ಅಮ್ಮನಿಗೆ ಬುದ್ಧಿಯಿಲ್ಲ, ಈ ಪುರೋಹಿತ ಭಟ್ಟನಿಗೆ ಬೇರೆ ದಂಧೆಯಿಲ್ಲ ಎಂದುಕೊಂಡವನೇ ಮಂಚದಿಂದ ಎದ್ದು ಹೊರಗೆ ಹೋಗುವ ಉಡುಪು ಮಾಡಹತ್ತಿದ. ತಾಯಿ, ಎಲ್ಲಿಗೆ ಹೊರಟಿಯೋ ಎಂದು ಕೇಳಿದಾಗ, ಹಳೆ ಮನೆಗೆ ಹೋಗಿ ಬರುತ್ತೇನಮ್ಮ ಎಂದ. ಅಡಿಗೆ ಮನೆಯ ಬಾಗಿಲು ದೂಡಿ ಮೊನ್ನೆ ದನ ಒಳಹೊಕ್ಕಿತ್ತಂತೆ, ಆ ಹೊನ್ನಪ್ಪಾಚಾರಿಗೆ ಹೇಳಿ ವ್ಯವಸ್ಥೆ ಮಾಡುತ್ತೇನೆ ಎಂದಿದ್ದೆಯಲ್ಲ, ಅದಕ್ಕೆ ಹೊರಟೆ. ಹೊನ್ನಪ್ಪಾಚಾರಿಗೆ ಪುರುಸತ್ತಿಲ್ಲವಂತೆ, ನಾನೇ ಹೋಗಿ ಏನು ಮಾಡಲಾಗುತ್ತದೋ ನೋಡುತ್ತೇನೆ. ಇಷ್ಟು ಹೊತ್ತು ಮಾಡಿ ಒಬ್ಬನೇ ಹೋಗುತ್ತೀಯಾ ಎಂಬುದನ್ನು ಪೂರಾ ಕಿವಿಯ ಮೇಲೆ ಹಾಕಿಕೊಳ್ಳುವ ಮೊದಲೇ ಜಗಲಿ ಇಳಿದ. ಆದರೆ ಅಂಗಳ ದಾಟುವ ಮೊದಲು, ಹೋದವಾರ ನಮ್ಮ ಹಳೆ ಮನೆಯ ಹಿತ್ತಿಲ ಮೂಲೆಯಲ್ಲಿಯ ಬಿದಿರಿನ ಹಿಂಡಿನಲ್ಲಿ ಹಾವು ಹೊಕ್ಕಿದ್ದು ಖಂಡಿತಂತೆ ಭಟ್ಟರೇ ಎಂದು ಅಮ್ಮ ತೆಗೆದ ಕಾತರದ ರಾಗ ಮಾತ್ರ ಕೇಳಿಸದೇ ಇರಲಿಲ್ಲ. ಹಳೆ ಮನೆಯ ಹಿತ್ತಲಲ್ಲಿ ಕಾಲಿಟ್ಟದ್ದೇ ಧುತ್ ಎಂದು ಕಣ್ಣಿಗೆ ಬಿದ್ದವಳು ಶಂಕರರಾಯರ ಮನೆಯ ಕೆಲಸದ ಹುಡುಗಿ ದೇವಿ. ಅಂಗಳದಲ್ಲಿ ಬಿದ್ದ ಮಾವಿನ ಮರದ ಜಿಗ್ಗುಗಳನ್ನು ಹೆಕ್ಕುತ್ತಿದ್ದವಳು ಇವನ ಹೆಜ್ಜೆಯ ಸದ್ದು ಕೇಳಿದ್ದೇ ತಲೆಯನ್ನೆತ್ತಿ ನೋಡಿ, ಓ ಬರ್ಮಚಾರಿ ಒಡೆದಿರೋ ಎನ್ನುತ್ತಾ ತುಂಟವಾಗಿ ನಕ್ಕಳು. ಬೆತ್ತಲೆ ಎದೆಯಿಂದ ಬದಿಗೆ ಸರಿದ ಸೀರೆಯ ಸೆರಗನ್ನು ಸರಿಪಡಿಸಿಕೊಳ್ಳುತ್ತಾ ನಾಚುತ್ತಾ, ಅದೇನು ಇಷ್ಟು ಸಂಜೆ ಮಾಡಿ ಬಂದಿರಿ ಒಡೆಯ ಒಬ್ಬರೇ ಎಂದು ಕೇಳಿದಳು. ಬೇಡ ಬೇಡವೆಂದರೂ ಕಣ್ಣಿಗೆ ಬಿದ್ದ ದೇವಿಯ ಬೆತ್ತಲೆ ಮೊಲೆಗಳಿಂದ ಗೊಂದಲಿಸಿದವನು ಅವಳನ್ನು ಮಾತನಾಡಿಸದೆ ಲಘು ಬಗೆಯಿಂದ ಮನೆಯ ಮೆಟ್ಟಿಲು ಏರಿದ. ಹೊರಜಗಲಿ ಸೇರಿ ಕದಕ್ಕೆ ಹಾಕಿದ ಬೀಗವನ್ನು ತೆಗೆಯಲೆಂದು ಅಂಗಿಯ ಬಗಲ ಕಿಸೆಯಿಂದ ಕೀಲಿಕೈ ಪೊತ್ತೆಯನ್ನು ಹೊರತೆಗೆಯುತ್ತಿದ್ದಾಗ ಇನ್ನೂ ಅಂಗಳದಲ್ಲೇ ಇದ್ದ ದೇವಿ ಜಗಲಿಯ ಮೆಟ್ಟಿಲುಗಳನ್ನು ಸಮೀಪಿಸುತ್ತಾ, ಹಾಗೇನು ಬಿಟ್ಟ ಮನೆಯನ್ನು ಒಬ್ಬರೇ ಹೊಕ್ಕುತ್ತೀರಿ ಒಡೆಯ, ಇಷ್ಟು ಸಂಜೆಯ ಹೊತ್ತಿಗೆ ಎಂದಳು. ತನ್ನ ಮಾತುಗಳನ್ನು ಕಿವಿಯಲ್ಲಿ ಹಾಕಿಕೊಳ್ಳದೆ ಬೀಗದ ತೂತಿನಲ್ಲಿ ನೆಟ್ಟ ಕೈಯನ್ನು ತಿರುವುತ್ತಿದ್ದಂತೆ, ಶಂಕರ ಒಡೆದಿರ ಅಮ್ಮನಿಗೆ ಬಹಳ ಸೀಕು ಒಡೆಯ, ನಾಲ್ಕು ದಿನ ಮನೆಯಲ್ಲೇ ಮಲಗೂಕೆ ಬಾ ಎಂದ್ರು, ಉಂಬೂಕು ಇಲ್ಲೇ ಇರು ಎಂದ್ರು. ಅವರ ಮನೆಯಲ್ಲಿ ಮೀನ ತುಂಬುವುದಿಲ್ಲ, ನಿಮ್ಮ ಮನೆಯ ಹಿಂದಿನ ಜಗಲಿ ಮೇಲೆ ಒಲಿ ಹೂಡಿದ್ದೇನೆ. ಶಂಕರ ಒಡೆದೀರೆ ನಿಮ್ಮ ಅಮ್ಮನಿಗೆ ತಾವು ಹೇಳ್ತೇವೆ ಎಂದಿದ್ದರು. ನಾನು ಹೇಳೋಣ ಎಂತ ನಿನ್ನೆ ಹೋಗಿದ್ದೆ, ನೀವು ಇದ್ದಿರಲಿಲ್ಲ ಎಂದಳು. ಅವನಿನ್ನೂ ತನ್ನತ್ತ ನೋಡಲೂ ಅಳುಕುತ್ತಿದ್ದುದನ್ನು ನೋಡಿ ಒಮ್ಮೆ ಸಣ್ಣಗೆ ನಕ್ಕಳು. ಬೀಗ ತೆರೆದರೂ ಜಂಗು ಹಿಡಿದ ಬಾಗಿಲ ಚಿಲಕ ಒಮ್ಮೆಗಿಲೇ ತೆಗೆಯಲಾಗಲಿಲ್ಲ. ಅವನು ಚಿಲಕ ತೆಗೆಯಲು ಪರಿಶ್ರಮಿಸುತ್ತಿದ್ದಂತೆ ಕೈಬಳೆಗಳನ್ನು ಕಿಂಕಿಣಿಸುತ್ತಾ, ಮನೆಯಲ್ಲೆಲ್ಲ ಎಷ್ಟು ಧೂಳು ತುಂಬಿದೆಯೋ ಒಡೆಯ, ಹೇಳಿದರೆ ನಾನೇ ಬಂದು ಗುಡಿಸಿ ಹೋಗುತ್ತಿದ್ದೆ ಎಂದಳು. ಅವನು ಅವಳತ್ತ ಲಕ್ಷ್ಯವನ್ನು ಕೊಡದೆ ಒಳಜಗಲಿ ಹೊಕ್ಕವನು ತನ್ನ ಹಿಂದೆಯೇ ಹೊರಜಗಲಿಯ ಕದ ಮುಚ್ಚಿ ಅಗಳಿ ಇಟ್ಟು ನಡುವಿನ ಕೋಣೆ ಸೇರಿ ಒಳಗಿನ ಮಬ್ಬುಗತ್ತಲೆಯಲ್ಲಿ ಸರಿಯಾಗಿ ಕಾಣದಾದ. ಒಂದು ತಿಂಗಳ ಹಿಂದೆ ಸತ್ತ ಅವನ ಸೋದರತ್ತೆಯ
Sample complete. Ready to continue?